ನಾನು ರಮ್ಯಾ. ವೀಕ್ಷಕರೇ, Guarantee News ಅರ್ಪಿಸುವ ಕರ್ನಾಟಕ ಐಕಾನ್ ಅವಾರ್ಡ್ಸ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಾಧಕರನ್ನ ಹುಡುಕಿ ಅವರಿಗೆ ಸಾಧಕರನ್ನ ನಾವು ಪ್ರಶಂಸೆ ಮಾಡುವ ಮತ್ತೆ ಬಹುಮಾನ ಕೊಡುವಂತಹ ಕಾರ್ಯಕ್ರಮವನ್ನ ಮಾಡಿದ್ವಿ. ಸಾಧಕರು ಅಂತಂದ್ರೆ ಅಷ್ಟು ಸುಲಭ ಅಲ್ಲ. ಸಾಧಕರು ಅಂತ ನಾವು ಯಾಕೆ ಕರಿತೀವಿ ಅಂತಂದ್ರೆ ಅವರ ಹಿನ್ನೆಲೆಗೋಸ್ಕರ ನಾವು ಸಾಧಕರು ಅಂತ ಕರಿ ಕರೆಯೋದಿಲ್ಲ. ಅವರು ಮಾಡಿರುವಂತಹ ಕೆಲಸ ಕಾರ್ಯಗಳನ್ನ ಗುರುತಿಸಿ ಈ ಒಂದು ಅವಾರ್ಡನ್ನ ಕೊಟ್ಟಿದ್ದೇವೆ. ಈ ಒಂದು ಅವಾರ್ಡನ್ನ ಈ gujarat ambuja exports limited ಕೂಡ ಪಡೆದುಕೊಂಡಿದೆ. ಈ ಒಂದು ಸಂಸ್ಥೆ ಗುಜರಾತ್ನಲ್ಲಿ ಮೊದಲಿಗೆ ಜನ್ಮವನ್ನ ತಾಳುತ್ತೆ, ಅದಾದ ನಂತರ ಕರ್ನಾಟಕಕ್ಕೆ ಕಾಲಿಡುತ್ತೆ. ಕರ್ನಾಟಕದಲ್ಲಿ ಕಾಲಿಟ್ಟ ನಂತರ ಹೊಸ ಇತಿಹಾಸವನ್ನೇ ಸೃಷ್ಟಿ ಮಾಡುತ್ತೆ. ಯಾವ ರೀತಿಯಾಗಿ ಹೊಸ ಇತಿಹಾಸವನ್ನ ಸೃಷ್ಟಿ ಮಾಡ್ತು ಈ ಒಂದು ಕಂಪನಿ, ಮತ್ತೆ ಇದರಿಂದ ಯಾರ್ಯಾರಿಗೆ ಲಾಭ ಆಯ್ತು ನೋಡಿ. ಸಾಮಾನ್ಯವಾಗಿ ಒಂದು ಕಂಪನಿ ಆರಂಭ ಆಗ್ತಾ ಇದೆ ಅಂತಂದ್ರೆ ಕಂಪನಿ ಮೊದಲು ಹೇಗೆ ಬೆಳೆಯುತ್ತೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಆ ಕಂಪನಿ ಯಾವ ರೀತಿಯಾಗಿ ಲಾಭ ಮಾಡ್ತಾ ಇದೆ, ತಾನು ಮಾತ್ರ ಲಾಭ ಮಾಡ್ಕೊಳ್ತಾ ಇದೆಯಾ ಅಥವಾ ಇನ್ನೊಬ್ರು ಇತರರಿಗೂ ಕೂಡ ಲಾಭ ಮಾಡಿಕೊಡುವಂತಹ ಕೆಲಸವನ್ನ ಮಾಡ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಸಹಜವಾಗಿಯೇ ಮೂಡುತ್ತೆ. ಬಟ್ ಆದ್ರೆ ಈ ಒಂದು gujarat ambuja exports limited ತಾನು ಮಾತ್ರ ಲಾಭ ಮಾಡೋದಕ್ಕೆ ಬರಲಿಲ್ಲ, ತಾನು ಮಾತ್ರ ಲಾಭ ಮಾಡ್ಕೊಳ್ಳೋದಕ್ಕೆ ಕಂಪನಿಯನ್ನ ಕಂಪನಿಯನ್ನ ಆರಂಭ ಮಾಡಲಿಲ್ಲ. ಇತರರಿಗೂ ಅಂದ್ರೆ ರೈತರಿಗೂ ಕೂಡ ಇದರಲ್ಲಿ ಲಾಭ ಆಗಬೇಕು ಅನ್ನುವಂತಹ ಆಲೋಚನೆಯನ್ನ ಇಟ್ಕೊಂಡು ಬಂದಂತಹ ಈ ಒಂದು ಗುಜರಾತ್ನ ಕಂಪನಿ ಈಗ ಬೆಳೆದು ದೊಡ್ಡ ಹೆಮ್ಮರವಾಗಿದೆ. Guarantee News ಅರ್ಪಿಸುವ ಕರ್ನಾಟಕ ಐಕಾನ್ ಅವಾರ್ಡ್ಸ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಒಂದು ಕಂಪನಿ ಅಂದ್ರೆ ಈ gujarat ambuja exports limited ಕಂಪನಿಗೂ ಕೂಡ ಪ್ರಶಸ್ತಿ ಸಿಕ್ಕಿದೆ. ಆ ಕುರಿತ ಒಂದು ವಿಟಿ ಇದೆ, ಬನ್ನಿ.
ಎಕ್ಸ್ಪೋರ್ಟ್ಸ್ ಲಿಮಿಟೆಡ್ ದೇಶದ ಪ್ರಧಾನ ಅಗ್ರೋ ಪ್ರೊಸೆಸಿಂಗ್ ಕಂಪನಿಗಳಲ್ಲಿ ಒಂದು. ಈ ಸಂಸ್ಥೆಯ ವಾರ್ಷಿಕ ವಹಿವಾಟು ಸುಮಾರು ಐದು ಸಾವಿರ ಕೋಟಿ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಸ್ಥಾಪನೆಯಾದ ಈ ಸಂಸ್ಥೆ ಕರ್ನಾಟಕಕ್ಕೆ ಕಾಲಿಟ್ಟಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ. ಇಷ್ಟು ದೊಡ್ಡ ಸಂಸ್ಥೆಯನ್ನ ಸ್ಥಾಪಿಸಿದ್ದು ಸಂದೀಪ್ ಅಗರ್ವಾಲ್. ಟೆಕ್ಸ್ಟೈಲ್ ಉದ್ಯಮವಾಗಿ ಆರಂಭವಾದ ಪುಟ್ಟ ಸಂಸ್ಥೆಯನ್ನ ಸಾಮ್ರಾಜ್ಯವನ್ನಾಗಿ ಕಟ್ಟಿ ಬೆಳೆಸಿದ್ದು ಕೂಡ ಸಂದೀಪ್ ಅಗರ್ವಾಲ್. ಈ ಸಂಸ್ಥೆ ತಾನಷ್ಟೇ ಬೆಳೆದಿಲ್ಲ, ತನ್ನೊಂದಿಗೆ ರೈತರನ್ನು ಶ್ರೀಮಂತರನ್ನಾಗಿ ರೂಪಿಸಿದೆ. ರೈತರಿಂದ ಜೋಳ, ಸೋಯಾ, ಹತ್ತಿಯನ್ನ ರೈತರಿಂದ ನೇರವಾಗಿ ಖರೀದಿಸಿ ಎಣ್ಣೆ, ಬಟ್ಟೆ ಇತ್ಯಾದಿ ಉತ್ಪನ್ನಗಳನ್ನ ತಯಾರಿಸುವ ಸಂಸ್ಥೆ. ಅಂಬುಜಾ ಸಂಸ್ಥೆಯ ಉತ್ಪನ್ನಗಳಿಗೆ ಫುಡ್, ಫಾರ್ಮಾ, ಫೀಡ್, ಕಾಸ್ಮೆಟಿಕ್ಸ್ ಮತ್ತು ಟೆಕ್ಸ್ಟೈಲ್ ಇಂಡಸ್ಟ್ರಿಗಳಲ್ಲಿ ಬೇಡಿಕೆ ಇದೆ. ನೂರಕ್ಕೂ ಹೆಚ್ಚು ದೇಶಗಳಿಗೆ ಕೃಷಿ ಉತ್ಪನ್ನಗಳನ್ನ ರಫ್ತು ಮಾಡುವ ಅಂಬುಜಾ ಕರ್ನಾಟಕದಲ್ಲಿ ರೈತರಿಂದ ನೇರವಾಗಿ ಮೆಕ್ಕೆಜೋಳ ಖರೀದಿ ಮಾಡುತ್ತದೆ. ಕರ್ನಾಟಕದಲ್ಲಷ್ಟೇ ಅಲ್ಲ, ಮಹಾರಾಷ್ಟ್ರ, ಉತ್ತರಾಖಂಡ್, ಮಧ್ಯಪ್ರದೇಶಗಳಲ್ಲೂ ಕಂಪನಿಯ ಘಟಕಗಳಿವೆ. ಈ ಸಂಸ್ಥೆ ರೈತರನ್ನಷ್ಟೇ ಅಲ್ಲ, ಸಮಾಜ ಸೇವೆಯಲ್ಲೂ ದೊಡ್ಡ ನೆರವು ನೀಡುತ್ತಿದೆ. ದೇವಸ್ಥಾನಗಳು ಹಾಗೂ ಶಾಲೆಗಳ ಅಭಿವೃದ್ಧಿಗೆ ಕೋಟಿ ಕೋಟಿ ಹಣ ಖರ್ಚು ಮಾಡುತ್ತಿದೆ. ತಾನು ಬೆಳೆಯುವುದು ತನ್ನವರನ್ನು ಬೆಳೆಸುವ ಧ್ಯೇಯ ಇಟ್ಟುಕೊಂಡಿರುವ ಅಂಬುಜಾ ಎಕ್ಸ್ಪೋರ್ಟ್ ಸಂಸ್ಥೆಗೆ ಕರ್ನಾಟಕ ಐಕಾನ್ ಪ್ರಶಸ್ತಿ ನೀಡುತ್ತಿರುವುದಕ್ಕೆ Guarantee News ಹೆಮ್ಮೆ ಪಡುತ್ತದೆ.
ಈ ಒಂದು ಕಂಪನಿಯ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ತಿಳಿಸ್ಕೊಡ್ತಾ ಹೋಗ್ತೀವಿ. ನಮ್ಮ ಜೊತೆ ಇದ್ದಾರೆ ಉಪಾಧ್ಯಕ್ಷರು ರಾಜೇಂದ್ರ ಹೊಸಮಠ್ ಅವರು. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಸರ್, ಮೊದಲಿಗೆ ಈ ಒಂದು gujarat ambuja exports ltd ಒಂದು ಕಂಪನಿ ಆರಂಭ ಆಗೋದಕ್ಕೆ ಕಾರಣ ಏನು, ಹೇಗೆ ಆರಂಭ ಆಯಿತು ಅಂತ ಹೇಳಿ, ಅದು ನಮ್ಮ Karnataka ದಲ್ಲಿ.
ಮೇಡಮ್ ನಮಸ್ತೆ. ಗ್ಯಾರಂಟಿ ನ್ಯೂಸಿಗೆ ನಾನು ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಮೊದಲಿಗಾಗಿ ನನ್ನ ಪರಿಚಯ ಮಾಡಿಕೊಡ್ತೇನೆ. ನಾನು ರಾಜೇಂದ್ರ ಹೊಸಮಠ್ ಅಂಥೇಳಿ, ಮೂಲತಃ ನಾನು ಧಾರವಾಡದವನು. ನನ್ನ ರೈಟ್ ಫ್ರಮ್ ಫಸ್ಟ್ ಸ್ಟ್ಯಾಂಡರ್ಡಿಂದ ಇಂಜಿನಿಯರಿಂಗ್ವರೆಗೂ ನಾನು ಧಾರವಾಡದಲ್ಲೇ ಮುಗಿಸಿ, ಆಮೇಲೆ ಸುಮಾರು ಬೇರೆ ಬೇರೆ ಕ್ಷೇತ್ರದೊಳಗೆ ಕೆಲಸ ಮಾಡಿ, ಬೇರೆ ಬೇರೆ ದೇಶದೊಳಗೆ ಕೆಲಸ ಮಾಡಿ, ಈಗ ಕಳೆದ ಒಂದು ವರ್ಷದಿಂದ ನಾನು ವೈಸ್ ಪ್ರೆಸಿಡೆಂಟ್ ಆಗಿ gujarat ambuja exports ltd Haveri ಡಿವಿಷನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. Coming back to the question, Gujarat Ambuja Gujarat Ambuja ಅಂದರೆ ಒಂದು ದೊಡ್ಡ ಸಂಸ್ಥೆ ಮೇಡಮ್. ಸೊ ಆ ಸಂಸ್ಥೆ ನೀವು ಹೇಳಿದಾಗೆ ತನಗೋಸ್ಕರ ಬದುಕೋಕ್ಕಿಂತ ರೈತರ ಪ್ರಾಡಕ್ಟ್ಸನ್ನು ಮ ದೇಶ ವಿದೇಶಗಳಿಗೆ ಮಾರುಕಟ್ಟೆಗಳಿಗೆ ತಂದು ಅದು ತನಗೋಸ್ಕರ ಲಾಭ ಮಾಡೋ ಅದನ್ನು ಒಂದು ಆಸ್ಪೆಕ್ಟ್ ಹಿಡ್ಕೊಂಡರೆ, ಅದರ ನಂತರ ಬೇಸಿಕಲಿ ರೈತರಿಗೆ ಲಾಭ ಆಗುವಂಥದ್ದು ಇನ್ನೊಂದು ಆಸ್ಪೆಕ್ಟು, ಸೊಸೈಟಿಗೆ ಲಾಭ ಆಗುವಂಥದ್ದು ಮೂರನೇ ಆಸ್ಪೆಕ್ಟ್ನಲ್ಲಿ ವರ್ಕ್ ಮಾಡ್ತಾಯಿದೆ. ಯಾಕೆ Karnataka, ಯಾಕೆ ಹಾವೇರಿ ಅಂದರೆ, ಸೊ ಟೋಟಲಿ ನಮ್ಮ ಹತ್ರ ಟೆನ್ ಯೂನಿಟ್ಸ್ ಇದೆ ಗುಜರಾತ್ ಅಂಬುಜಾದು. ಸೊ ಅಕ್ರಾಸ್ ಆಲ್ ಇಂಡಿಯಾ ಒಳಗೆ ನಾವು ಸ್ಪ್ರೆಡ್ ಔಟ್ ಆಗಿದ್ದೀವಿ. ಅದು ವೆಸ್ಟ್ ಬೆಂಗಾಲ್ ಇರ್ಬೋದು, ಉತ್ತರಾಖಂಡ್ ಇರ್ಬೋದು, ಗುಜರಾತ್ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಮಧ್ಯಪ್ರದೇಶ ಇರ್ಬೋದು, ನಮ್ಮ Karnataka ಇರ್ಬೋದು. Karnataka ದೊಳಗೆ ಬೇಸಿಕಲಿ ಹಾವೇರಿ ಡಿಸ್ಟಿಕ್ ಒಳಗೆ ಗೋವಿನ ಜೋಳ ಗೋವಿನ ಜೋಳ ಅಥವಾ ನಾವು ಮೇಜ್ ಅಂತ ಏನು ಹೇಳ್ತೀವಿ, ಅದರದ್ದು ಉತ್ಪಾದನೆ ಅಥವಾ ಪ್ರೊಡಕ್ಷನ್ನು ಜಾಸ್ತಿ ಇದೆ. ಸೊ ಸುಮಾರು ಈಗ ನಾವು ಸೆವೆನ್ ಫಿಫ್ಟಿ ಮೆಟ್ರಿಕ್ ಟನ್ ಒಂದು ದಿವಸಕ್ಕೆ ನಾವು ಕ್ರಷ್ ಮಾಡ್ತೀವಿ ಗೋವಿನ ಜೋಳನೇ. ಸೆವೆನ್ ಫಿಫ್ಟಿ ಮೆಟ್ರಿಕ್ ಟನ್ ಅಂದರೆ ಸಾಧಾರಣ ಆ್ಯಾವರೇಜ್ ಒಂದು ಎಕರೆಗೆ two point five metric ton ಅಷ್ಟು ಗೋವಿನ ಜೋಳ ಬೇಕಾಗುತ್ತೆ. ಸೊ ಒಂದು ದಿವಸಕ್ಕೆ ನಾವು ಟೂ ಪಾಯಿಂಟ್ ಫೈವ್ ಅಂದರೆ ಮುನ್ನೂರು ಎಕರೆ ತನ, ತ್ರೀ ಹಂಡ್ರೆಡ್ ಏಕರ್ಸ್ ತನ ಒಂದು ದಿವಸದ ಪ್ರೊಡಕ್ಷನ್ ಆಗುತ್ತೆ.
ಸೊ ಈಗ ನೀವು ಕ್ಯಾಲ್ಕುಲೇಟ್ ಮಾಡ್ಬೋದು, ಒಂದು ತಿಂಗಳಿಗೆ ಅದು ಒಂಬತ್ತು ಸಾವಿರ ಎಕರೆ ಆಯಿತು, ಒಂದು ವರ್ಷಕ್ಕೆ ಸುಮಾರು ಒಂದು ಲಕ್ಷ ಎಕರೆ ಆಯಿತು. ಒಂದು ಆ್ಯಾವ್ರೇಜ್ ಐದು ಎಕರೆ ಒಂದು ರೈತರಿಗೆ ಅಂತ ನಾವು ಕನ್ಸಿಡರ್ ಮಾಡಿದರೆ, ಸೊ ಇಪ್ಪತ್ತು ಎರಡು ಸಾವಿರ ರೈತರಿಗೆ ತಾವು ಬೆಳೆದಿರುವಂಥ ಗೋವಿನ ಜೋಳವನ್ನು ನಮಗೆ ನಮ್ಮ ಯೂನಿಟ್ಟಿಗೆ ಅದನ್ನು ಕಳಿಸಿ ಅದನ್ನು ನಾವು ಫರ್ದರ್ ಪ್ರೊಸೆಸ್ ಮಾಡಿ ಅದನ್ನು ನಾವು ದೇಶ ವಿದೇಶಗಳಿಗೆ ರಫ್ತು ಮಾಡುವಂಥ ಒಂದು ಸಂಸ್ಥೆ. ಈ ಸಂಸ್ಥೆ ಇಪ್ಪತ್ತೆರಡು ಸಾವಿರ ರೈತರು ಅಂತ ನಾ ಹೇಳಿದಾಗ ಇಪ್ಪತ್ತೆರಡು ಸಾವಿರ ರೈತರು ಅಥವಾ ಒಂದು ಲಕ್ಷ ಏಕರ್ ಆಫ್ ಜ ಫಾರ್ಮರ್ ಏರಿಯಾ ಅಂತ ಹೇಳಿದಾಗ ಇದು ಒಂದು ದೊಡ್ಡ ಹ್ಯೂಜ್ ಅಮೌಂಟ್ ಮೇಡಮ್. ಸೊ ಈ ಸಂಸ್ಥೆಯಿಂದ ಅದಕ್ಕೆ ಬೇಸಿಕಲಿ ಹಾವೇರಿ ಡಿಸ್ಟಿಕ್ ಒಳಗೆ ಏನು ಗೋವಿನ ಜೋಳ ಬರುತ್ತೆ, ಅದರೊಳಗೆ ಎಕ್ಸ್ಪೋರ್ಟ್ ಕ್ವಾಲಿಟಿ ಮೇಸ್ ಬೆಳೀತಾರೆ. ಹೀಗಾಗಿ ಗುಜರಾತ್ ಬೇಸ್ಡ್ ಕಂಪನಿಯವರು ಹಾವೇರಿ ಡಿಸ್ಟಿಕ್ ಒಳಗೆ ಪ್ಲಾಂಟ್ ಹಾಕಿದರು.
ಓಕೆ, ಈ ಫುಡ್ ಅಂಬುಜಾ ಫ್ಯಾಕ್ಟ್ರಿ ಹಾವೇರಿ ಜಿಲ್ಲೆಯ ಶಿಗ್ಗಾವಿಯಲ್ಲಿ ಮೊದಲಿಗೆ ಹೇಗೆ ಸ್ಥಾಪನೆ ಆಯಿತು ಅನ್ನುವಂತಹ ಕುತೂಹಲ ಎಲ್ರಿಗೂ ಇದ್ದೇ ಇರುತ್ತೆ. ಅದ್ರ ಬಗ್ಗೆ ಸ್ವಲ್ಪ ಹೇಳ್ತಾ ಹೋಗೋದಾದ್ರೆ.
ನಿಮಗೆಲ್ಲ ಗೊತ್ತಿದ್ದಂಗೆ ಮೇಡಮ್, ಕರ್ನಾಟಕ ಸರ್ಕಾರ ಗ್ಲೋಬಲ್ ಇನ್ವೆಸ್ಟರ್ ಮೀಟ್ ಅಂತ ಹೇಳಿ ಮಾಡ್ತಾ ಇದೆ, ಸುಮಾರು ವರ್ಷಗಳಿಂದ ಮಾಡ್ತಾ ಇದೆ. ಸೊ ಸನ್ಮಾನ್ಯ ಯಡಿಯೂರಪ್ಪ ಜಿ ಅವರು ಚೀಫ್ ಮಿನಿಸ್ಟರ್ ಆದಾಗ ಗ್ಲೋಬಲ್ ಇನ್ವೆಸ್ಟರ್ ಮೀಟ್ ಬೆಂಗಳೂರಲ್ಲೇ ನಡೀತು. ಸೊ ಆ ಟೈಮಲ್ಲಿ ನಾವು ನಮ್ಮ ಸಂಸ್ಥೆ ಮುಖ್ಯಸ್ಥರು ಇಲ್ಲಿ ಬಂದು ಆ ಗ್ಲೋಬಲ್ ಇನ್ವೆಸ್ಟರ್ ಮೀಟಲ್ಲಿ ಪಾರ್ಟಿಸಿಪೇಟ್ ಮಾಡಿ ಕರ್ನಾಟಕ ಸರ್ಕಾರ ಯಾವ್ಯಾವ ಫೆಸಿಲಿಟೀಸನ್ನು ಇಂಡಸ್ಟ್ರಿಗೆ ಕೊಡ್ತಾ ಇದೆ ಅದನ್ನು ಅರ್ಥ ಮಾಡಿಕೊಂಡು ಅದನ್ನು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂಥೇಳಿ ಗ್ಲೋಬಲ್ ಇನ್ವೆಸ್ಟರ್ ಮೀಟಲ್ಲಿ ಇದು ಡಿಸ್ಕಸ್ ಆಗಿ ಫೈನಲೈಸ್ ಆಗಿ ನಾವು ಹಾವೇರಿ ಜಿಲ್ಲೆ ಒಳಗೆ ಯೂನಿಟ್ ಹಾಕಿದ್ದೀವಿ ಮೇಡಮ್.
ಓಕೆ, ಇನ್ನು ನೀವೇ ಹೇಳಿದ್ರಿ ರೈತರಿಗೆ ಇದು ಉಪಯೋಗ ಆಗಲಿ ಅಂತ ಹೇಳಿ ನೀವು ಒಂದು ಈ ಒಂದು ಕಂಪನಿಯನ್ನ ಕರ್ನಾಟಕಕ್ಕೆ ತೆಗೆದುಕೊಂಡು ಬಂದಿದ್ದು, ಎಸ್ಟಾಬ್ಲಿಷ್ ಮಾಡಿದ್ದು ಅಂತ ಹೇಳಿದ್ರಿ. ಮತ್ತೆ ಯಾವ ಯಾವ ಬೆಳೆಗಳನ್ನ ನೀವು ಖರೀದಿ ಮಾಡ್ತೀರಿ ರೈತರಿಂದ ಅಂತ ಹೇಳಿ, ಹೇಗೆ ಖರೀದಿ ಮಾಡ್ತೀರಿ? ಯಾಕೆಂತಂದ್ರೆ ನೋಡಿ, ಮಧ್ಯವರ್ತಿಗಳ ಹಾವಳಿ ಹೆಚ್ಚಾಗಿ ಪಾಪ ರೈತರು ತಾವು ಬೆಳೆದಂತಹ ಬೆಳೆಗೆ ಸರಿಯಾಗಿ ಲಾಭ ಪಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಸೊ ನೀವು ಹೇಗೆ ಈ ರೈತರ ಬಳಿ ಯಾವ ಯಾವ ಬೆಳೆಗಳನ್ನ ತೆಗೆದುಕೊಳ್ತೀರಿ, ಹೇಗೆ ಪರ್ಚೇಸ್ ಮಾಡ್ತೀರಿ ಅಂತ ಹೇಳಿ?
ಒಳ್ಳೆ ಪ್ರಶ್ನೆ ಮೇಡಮ್. ಬೇಸಿಕಲಿ ನೀವು ಹೇಳ್ದಾಗೆ ನಾವು ನಾವು ಗೋವಿನ ಜೋಳ ಅಥವಾ ಮೇಜ್ ಅನ್ನುವಂಥ ಮೇಜರ್ ಒಂದು ಪ್ರಾಡಕ್ಟನ್ನು ನಾವು ರೈತರ ಕಡೆಯಿಂದ ಪರ್ಚೇಸ್ ಮಾಡ್ತೀವಿ. ಈಗಿನ ಕಾಲದಲ್ಲಿ ಮಧ್ಯವರ್ತಿಗಳ ಹಾವಳಿ ಹೆಚ್ಚಾಗಿರೋದ್ರಿಂದ ಒಂದು gujarat ambuja exports limited ಯಾವ ರೀತಿ ಮಧ್ಯವರ್ತಿಗಳನ್ನು ಹಾವಳಿ ತಪ್ಪಿಸಿ ರೈತರಿಗೆ ನೇರವಾಗಿ ಬೆನಿಫಿಟ್ ಕೊಡುತ್ತೆ ಅಂದರೆ, ಫಸ್ಟು ನಾವು ರೈತರಿಂದ ಡೈರೆಕ್ಟ್ ಖರೀದಿ ಮಾಡುವಂಥ ವ್ಯವಸ್ಥೆಯನ್ನು ನಮ್ಮಲ್ಲಿ ಹೊಂದಿದ್ದೀವಿ. ಸೊ ಇದರೊಳಗೆ ರೈತರಿಗೆ ಯಾವುದೇ ಮಧ್ಯವರ್ತಿ ಥ್ರೂ ಬರುವಂಥ ಅವಶ್ಯಕತೆ ಇಲ್ಲ. ಸೊ ಸ್ಥಳೀಯವಾಗಿ ಇರುವಂಥ ಎಲ್ಲ ರೈತರು ಆಲ್ಮೋಸ್ಟ್ ಹತ್ತರಿಂದ ಹದಿನೈದು ಸಾವಿರ ರೈತರು ನಮಗೆ ಡೈರೆಕ್ಟ್ ತಮ್ಮ ಟ್ರ್ಯಾಕ್ಟರ್ನಲ್ಲಿ ವಿದೌಟ್ ಪ್ಯಾಕಿಂಗ್, ಅಂದರೆ ಅವರಿಗೆ ಗನ್ನಿ ಬ್ಯಾಗ್ ಒಳಗೆ ಏನು ಟ್ರೇಡರ್ಸ್ ಹಾಕ್ತಾರ ಅದರದ್ದು ಕಾಸ್ಟ್ ಅವರು ಕೊಡುವಂಥ ಅವಶ್ಯಕತೆ ಇಲ್ಲ. ತಮ್ಮ ಟ್ರ್ಯಾಕ್ಟರ್ನಲ್ಲಿ ತಾವೇ ಬೆಳೆದಿರುವಂಥ ಗೋವಿನ ಜೋಳವನ್ನು ಅವರು ಲೋಡ್ ಮಾಡ್ಕೊಂಬಂದು ನಮ್ಮಲ್ಲೇ ಪೇಮೆಂಟ್ ಮಾಡಿ, ನಮ್ಮಲ್ಲೇ ಅನ್ಲೋಡಿಂಗ್ ವ್ಯವಸ್ಥೆ ಇರುತ್ತೆ, ನಾವು ಅನ್ಲೋಡಿಂಗ್ ಮಾಡ್ಕೊತೀವಿ. ಅವರ ಅಕೌಂಟಿಗೆ ಡೈರೆಕ್ಟ್ಲಿ ಅವ್ರನ್ನ ಆ ಅಕೌಂಟಿಗೆ ನೆಫ್ಟ್ ಮಾಡುವಂಥ ವ್ಯವಸ್ಥೆ ನಮ್ಮಲ್ಲಿದೆ. ಹಾಗೂ ಚೆಕ್ ಮುಖಾಂತರ ಅವ್ರ ಅಕೌಂಟಿಗೆ ಎಂಟು ದಿವಸ ಒಳಗೆ ಅವರಿಗೆ ಪೇಮೆಂಟ್ ಆಗುತ್ತೆ ಮೇಡಮ್. ಇದು ಒಂದು ವಿಷಯ. ಆದರೆ ನೀವು ಟ್ರೇಡರ್ಗೆ ನಾವು ಟ್ರೇಡರ್ ಕಡೆಯಿಂದ ನಾವು ಏನು ಬೈ ಮಾಡ್ತೀವಿ ಅದಕ್ಕಿಂತ ಇಪ್ಪತ್ತು ರೂಪಾಯಿಗಳನ್ನು ಜಾಸ್ತಿ ನಾವು ರೈತರಿಗೆ ಕೊಡ್ತೀವಿ. ಓನ್ಲಿ because ರೈತರಿಗೆ ಇದು ಲಾಭದಾಯಕ ಆಗಲಿ, ಅವರಿಗೆ ಇದು ಒಂದು ಒಳ್ಳೆಯ ಅಂಶ ಅಂತ ನಾನು ಹೇಳ್ಪಡ್ತೀನಿ ಮೇಡಮ್.
ಓಕೆ, ಈಗ ಸಹಜವಾಗಿ ನೋಡಿ, ಬೆಲೆ ಅಂತ ಬಂದಂತಹ ಸಂದರ್ಭದಲ್ಲಿ ಎಷ್ಟು ಬೆಲೆಯನ್ನ ಕೊಡುತ್ತೆ ಈ ಒಂದು ಅಂಬುಜಾ ಕಂಪನಿ ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಇರುತ್ತೆ. ಈಗ ಕೆಲವು ಕಂಪನಿಗಳು ಸಿಕ್ಸ್ಟಿ ಪರ್ಸೆಂಟ್ ತಾವು ತೆಗೆದುಕೊಂಡು ಫಾರ್ಟಿ ಪರ್ಸೆಂಟ್ ರೈತರಿಗೆ ಕೊಡೋದು ಹೀಗಾಗ್ತಾ ಇರುತ್ತೆ. ಅಂಥದ್ರಲ್ಲಿ ಈ gujarat ambuja exports ltd ರೈತರಿಗೆ ಯಾವ ರೀತಿಯಾಗಿ ಲಾಭ ಕೊಡುವಂತಹ ಕೆಲಸವನ್ನ ಮಾಡ್ತಾ ಇದೆ ಅಂತ ಹೇಳಿ.
ಬೇಸಿಕಲಿ ಮೇಡಮ್, ಈಗ ನಿಮಗೂ ಗೊತ್ತಿದೆ, it is a competitive world. So ನಾವು ಜಾಸ್ತಿ ಲಾಭ ಇಟ್ಕೊಂಡು ನಾವು ರೈತರಿಗೆ ಲಾಸ್ ಮಾಡುವಂಥ ಪ್ರಕ್ರಿಯೆ ಒಳಗೆ ಈಗ ಈಗಿನ ಮಾರ್ಕೆಟ್ ಒಳಗೆ ಅದಕ್ಕೆ ಆಪ್ಷನ್ ಇಲ್ಲ. ಯಾಕಂದರೆ ಕಾಂಪಿಟೇಷನ್ ಇರೋದ್ರಿಂದ, ಸ್ಪೆಷಲಿ ಹಾವೇರಿ ಜಿಲ್ಲಾ ಮೇಜ್ ಏನಿದೆ ಒಳ್ಳೆ ಕ್ವಾಲಿಟಿ ಮೇಜ್ ಇರೋದ್ರಿಂದ ಆ ಮೇಜು ಬೆಳಗಾವಿ ಜಿಲ್ಲಾ, ಧಾರವಾಡ ಜಿಲ್ಲಾ ಮತ್ತು ಸೌ ಸದರ್ನ್ ಪಾರ್ಟ್ ಆಫ್ Karnataka ಕ್ಕೂ ಬರುತ್ತೆ. ಹೀಗಾಗಿ ನಾವು ಮಾರುಕಟ್ಟೆ ಏನು ಬೆಲೆ ಇದೆ ಅದಕ್ಕಿಂತ ನಾವು ಜಾಸ್ತಿನೇ ಕೊಟ್ಟು ಖರೀದಿ ಮಾಡಬೇಕಾಗತ್ತೆ, ಬಿಟ್ಟರೆ ಅದ್ರ ಅದಕ್ಕಿಂತ ಕಡಿಮೆ ಖರೀದಿ ಮಾಡುವಂಥ ಅವಕಾಶಗಳು ಈಗಿಲ್ಲ. ಹೀಗಾಗಿ ಮೂರು ದಿವಸಕ್ಕೊಮ್ಮೆ ಮಾರುಕಟ್ಟೆ ಬೆಲೆ ಚೇಂಜ್ ಆಗ್ತಾ ಇರುತ್ತೆ. ಆ ಚೇಂಜನ್ನು ನಾವು ಅನ್ವಯಿಸ್ಕೊಂಡು ನಾವು ರೈತರಿಗೆ ಆ ಬೆಲೆಯನ್ನು, ಸೂಕ್ತ ಬೆಲೆಯನ್ನು ಕೊಡ್ತಾ ಇದ್ದೀವಿ ಮೇಡಮ್.
ಓಕೆ ಸರ್, ಇನ್ನು ನಿಮ್ಮಲ್ಲಿ ಯಾವ ರೀತಿಯಾದಂತಹ ಪ್ರಾಡಕ್ಟ್ಗಳನ್ನು ಉತ್ಪಾದನೆ ಮಾಡುತ್ತೆ ಈ ಒಂದು company Ambuja exports limited company ಯಾವ ರೀತಿಯಾದಂತಹ ಪ್ರಾಡಕ್ಟ್ಸ್ಗಳನ್ನ ಉತ್ಪಾದನೆ ಮಾಡುತ್ತೆ? ಬರೀ ಒಂದೇ ಪ್ರಾಡಕ್ಟಾ ಅಥವಾ ಬೇರೆ ಬೇರೆ ಪ್ರಾಡಕ್ಟ್ಗಳು ಇದೆಯಾ ಅನ್ನುವಂಥ ಕುತೂಹಲ ನಮಗೆ.
ಅಗೇನ್ ಒಳ್ಳೆ ಪ್ರಶ್ನೆ ಮೇಡಮ್. ಅಂಬುಜಾ ಅಂತ ಬಂದರೆ ಫುಡ್ ಇಂಡಸ್ಟ್ರಿ ಮತ್ತು ಫಾರ್ಮಾ ಇಂಡಸ್ಟ್ರಿಯಲ್ಲಿ ಸುಮಾರು ಆರ್ ಎನ್ ಡಿಗಳನ್ನು ಮಾಡ್ತಾ ಇದೆ. ಯಾಕಂದರೆ ಈಗ ನಿಮಗೂ ಗೊತ್ತು, unless there is one value addition ಆ ಪ್ರಾಡಕ್ಟ್ಗಳಿಗೆ ಮಾರ್ಕೆಟ್ನಲ್ಲಿ ಬೆಲೆ ಇಲ್ಲ. ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಈ ತಮ್ಮ ಮಾಧ್ಯಮ ಮುಖಾಂತರ ನಾನು ಹೇಳ್ಬ ಹೇಳ ಹೇಳಲು ಬಯಸ್ತಾ ಇದ್ದೇನೆ.
ಆ, ಗೋ ಗೋವಿನ ಜೋಳದಿಂದ ನಾವು ಬೆಳಿಗ್ಗೆ ಎದ್ದು ನಾವು ಬ್ರಷ್ ಮಾಡ್ತೀವಿ. ಆ ಕೋ ಪೇಸ್ಟಲ್ಲಿ ಗೋವಿನ ಜೋಳದ ಪ್ರಾಡಕ್ಟ್ ಇರುತ್ತೆ. ಅದಕ್ಕೆ ಆ, ಗುಜರಾತ್ ಅಂಬೂಜಾದವರು ಅದರದ್ದೇನು ಆರ್ ಎನ್ ಡಿ ಮಾಡಿ ಹೊಸ ಹೊಸ ಪ್ರಾಡಕ್ಟನ್ನು ಲಾಂಚ್ ಮಾಡಿದರು. ಇವತ್ತಿಗೆ ಅದು ಸುಮಾರು ಕಂಟ್ರೀಸ್ಗಳಿಗೆ ಅದು ಎಕ್ಸ್ಪೋರ್ಟ್ ಆಗ್ತಾ ಇದೆ. ಸುಮಾರು ಗೋವಿನ ಜೋಳ ಕಂಪನಿಗಳು ಆರ್ ಎನ್ ಡಿ ಒಳಗೆ ಯಾವ ಹಿಂದೆ ಉಳ್ದಾವು, ಅವು ಆ, ಮಾರುಕಟ್ಟೆಯಲ್ಲಿ ಸಸ್ಟೈನ್ ಆಗಲಿಲ್ಲ. ಗುಜರಾತ್ ಅಂಬುಜಾ ಸುಮಾರು ಇಪ್ ಮೂವತ್ತು ವರ್ಷಗಳಿಂದ ಇದರೊಳಗೆ ಸಸ್ಟೈನ್ ಆಗ್ತಾ ಇದೆ. ಇನ್ನೂ ಹೊಸ ಹೊಸ ಆವಿಷ್ಕಾರಗಳನ್ನು ಲಾಂಚ್ ಮಾಡ್ತಾ ಇದೆ ಮೇಡಮ್.
ಕಾರ್ಯಕ್ರಮ ಮುಂದುವರಿಯುತ್ತೆ ಚಿಕ್ಕ ವಿರಾಮದ ನಂತರ.
ನಾನ್ ಭರತನಾಟ್ಯ ಡಾನ್ಸರ್. ಇಪ್ಪತ್ತು ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನ್ ಚೆನ್ನಾಗಿ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. ಒಂದ್ ವರ್ಷದ ಹಿಂದೆ ನಂಗೆ ಮಂಡಿ ನೋವು ಶುರುವಾಯ್ತು. ಹಲವಾರು ಹಾಸ್ಪಿಟಲ್ ಹಾಗೂ ಥೆರಪಿ ಸೆಂಟರ್ಗೆ ಹೋದ್ರೂ ಮಂಡಿ ನೋವು ಸರಿ ಹೋಗ್ಲಿಲ್ಲ. ನನ್ ಫ್ರೆಂಡು ಸೌಖ್ಯ ರೋಬೋಟಿಕ್.
ಪ್ರಿಯ ವೀಕ್ಷಕರೇ, ನಿಮ್ಮ Guarantee News ಈಗ ಎಲ್ಲ ಕೇಬಲ್ ಹಾಗೂ ಡಿಟಿಎಚ್ಗಳಲ್ಲಿ ಲಭ್ಯ. Tata Play one six six five, Hathway network two two five, U digital network one six zero, Metro Cast network three zero eight two eight, G T P L network one six, V four digital network six two three, Abhishek network eight one seven, T C C L network three eight, Malnadu network four five, R T P L network three six, Victory network one six four, J B M network five four, Channel Net nine one two eight, Basava cable network five four, City channel network five four, R S T digital one zero one, Vinayak cable five four, Mubarak digital five four, S B cable five four, Bhosale network five two, Surya digital five four, Gayatri network five three, Global Vision three three, Janani cable five four, Heera cable five four, U D C network five four, Moka cable one zero zero, Magadi cable network five four, K K digital A C N network five four, P C N network one three four, Sambhavi network five three, Siddeshwara cable network five four, Shri Balaji network five four, Shri Golleshwara network five four, Gagan cable network four one. ನೀವು ಮೀಡಿಯಾದಲ್ಲಿ ಕೆಲಸ ಮಾಡಬೇಕಾ?
ಆಂಕರ್ ಆಗ್ಬೇಕಾ? ರಿಪೋರ್ಟರ್ ಆಗ್ಬೇಕಾ? ಕಾಪಿರೈಟರ್ ಆಗ್ಬೇಕಾ? ವಿಡಿಯೋ ಎಡಿಟರ್ ಆಗ್ಬೇಕಾ? ಪ್ರೊಡಕ್ಷನ್ ಕೆಲಸ ಕಲಿಬೇಕಾ? ಲಿಮಿಟೆಡ್ ಕಂಪನಿ ಬರೀ ನಮ್ಮ ಭಾರತದಲ್ಲಿ ಮಾತ್ರ ಇಲ್ಲ, ವಿದೇಶಕ್ಕೂ ಕೂಡ ಉತ್ಪನ್ನಗಳನ್ನ ಕಳುಹಿಸ್ಕೊಡುತ್ತೆ ಅಂತ ಕೂಡ ನಾವು ಕೇಳ್ಪಟ್ಟಿದ್ದೀವಿ. ಯಾವ್ಯಾವ ವಿದೇಶಕ್ಕೆ ಈ ಅಂಬುಜಾ ಪ್ರಾಡಕ್ಟ್ಸ್ಗಳು ಹೋಗುತ್ತೆ, ಯಾವ್ಯಾವ ಪ್ರಾಡಕ್ಟ್ಸ್ಗಳು ಹೋಗುತ್ತೆ ಅಂತ ಹೇಳಿ?
ನಿಮಗೆ ಹೇಳ್ದಂಗೆ ಮೇಡಮ್, ಹಾವೇರಿ ಜಿಲ್ಲಾ ಗೊಂಜಾಳದೊಳಗೆ ಎಕ್ಸ್ಪೋರ್ಟ್ ಕ್ವಾಲಿಟಿ ಅಂತ ಇನ್ಹೆರೆಂಟ್ ಕ್ಯಾ ಪ್ರಾಪರ್ಟೀಸ್ ಇದೆ. ಈ ವಿಷಯ ಒಳಗಾಗಿ ನಾವು ಹದಿನಾರು ಕಂಟ್ರಿಗಳಿಗೆ ಎಕ್ಸ್ಪೋರ್ಟ್ ಮಾಡ್ತಾಯಿದ್ದೀವಿ. ಆಲ್ಮೋಸ್ಟ್ ನೀವು ಎಲ್ಲ ಯುರೋಪಿಯನ್ ಕಂಟ್ರೀಸ್ ಇರ್ಬೋದು, ಆಮೇಲೆ ಗಲ್ಫ್ ಕಂಟ್ರೀಸ್ ಇರ್ಬೋದು, ಮತ್ತು ನಾ ಅಮೇರಿಕಾಕ್ಕೆ ನಾವು ಎಕ್ಸ್ಪೋರ್ಟ್ ಮಾಡ್ತಾಯಿದ್ದೀವಿ ಮೇಡಮ್. ಇದೊಂದು ನಮ್ಮ ಸೌಭಾಗ್ಯ ಅನ್ಬೋದು. ಈಗ ನೀವು ನೋಡ್ತಾ ಇದ್ದೀರಿ, ವರ್ಲ್ಡಲ್ಲಿ ಸ್ಪೆಷಲಿ ಟ್ರಂಪ್ ಅವರ ಅಧ್ಯಕ್ಷತೆಯಲ್ಲಿ ಎಕ್ಸ್ಪೋರ್ಟ್, ನಮ್ಮ ಭಾರತದಿಂದ ಎಕ್ಸ್ಪೋರ್ಟ್ ಮಾಡೋದ್ರೊಳಗೆ ಸುಮಾರು ಸುಂಕಗಳನ್ನು ಹಾಕ್ತಾ ಇದ್ದಾರೆ. But when it comes to food category, ಇದನ್ನು ಅವರಿಗೆ ಅಚೀವ್ ಮಾಡೋಕೆ ಆಗ್ತಾ ಇಲ್ಲ. ಯಾಕಂದರೆ ದ ನಾವು ಮಾಡೋದು ಮಾಡುವಂಥ ಉತ್ಪಾದನೆಯ ಕ್ವಾಲಿಟಿ, ನಾವು ಕೊಡುವಂಥ ದರಗಳಿಗೆ ಅಮೇರಿಕನ್ ಕಂಪ್ನೀಸ್ ಮ್ಯಾಚ್ ಮಾಡೋಕೆ ಆಗ್ತಾ ಇಲ್ಲ ಮೇಡಮ್. ಹೀಗಾಗಿ ನಮ್ಮಲ್ಲಿಂದ ಯಾವುದೇ ರೀತಿಯಿಂದ ಸುಂಕದ್ದು ಎಫೆಕ್ಟ್ ಆಗಿಲ್ಲ. ನಾವು ಈಗಲೂ ಕೂಡ ಎಲ್ಲ ರಾಷ್ಟ್ರಗಳಿಗೆ, ಇನ್ಕ್ಲೂಡಿಂಗ್ ಅಮೇರಿಕಾಗಳಿಗೆ, ನಮ್ಮ ಹಾವೇರಿ ಒಳಗಿರುವಂಥ ಯೂನಿಟಿಂದ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ.
ಓಕೆ ಸರ್, ಈಗ ಒಂದು ಕಂಪನಿ, ಒಂದು ಫ್ಯಾಕ್ಟರಿ ಒಂದು ಭಾಗದಲ್ಲಿ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಂತಂದರೆ ಎಲ್ಲರೂ ಕೂಡ ಒಂದು ಪ್ರಶ್ನೆ ಮಾಡ್ತಾರೆ, ಈ ಒಂದು ಅಂಬುಜಾ ಎಕ್ಸ್ಪೋರ್ಟ್ ಲಿಮಿಟೆಡ್ ಕಂಪನಿ ಆರಂಭ ಆದಂತಹ ಸಂದರ್ಭದಲ್ಲಿ, ಪ್ರಾರಂಭ ಮಾಡುವಂತಹ ಸಂದರ್ಭದಲ್ಲಿ ಆ ಭಾಗದ ರೈತರು ಏನು ಹೇಳಿದ್ರು? ಯಾಕೆಂದರೆ ನೋಡಿ, ಈ ಒಂದು ಫ್ಯಾಕ್ಟ್ರಿಯಿಂದ ಹೊರ ಹೋಗುವಂತಹ ಒಂದಷ್ಟು ತ್ಯಾಜ್ಯಗಳಿಂದ ಸಮಸ್ಯೆಗಳು ಆಗೇ ಆಗತ್ತೆ. ಆಗ ರೈತರು ಬೇಡ ಅನ್ನುವಂತಹ ವಿಚಾರವನ್ನ ಕೂಡ ಮುನ್ನೆಲೆಗೆ ಎತ್ಕೊಂಡು ಬರ್ತಾರೆ. ಸೊ ನೀವು ಆರಂಭ ಮಾಡಿದಾಗ ಯಾವ ರೀತಿಯಾಗಿ ನಮ್ಮ ರೈತರು ನಿಮಗೆ ಸಪೋರ್ಟ್ ಮಾಡಿದ್ರು ಅಂತ ಹೇಳಿ?
ಖಂಡಿತ ಮೇಡಮ್. ಈಗ ನಿಮ್ಗೆ ಹೇಳ್ದಂಗೆ ನಾವು ಇದು ಒಂದು ಆರ್ಗ್ಯಾನಿಕ್ ಫ್ಯಾಕ್ಟ್ರಿ. ಇಲ್ಲಿ ನಾವು ಮೇಜ್, ರೈತರು ಬೆಳೆದಿರುವಂಥ ಮೇಜನ್ನು ತೊಗೊಳ್ತೀವಿ, ಅದರಿಂದ ಮಾ ನಾವು ಪ್ರೊಡಕ್ಷನ್ನ ಮಾಡ್ತೀವಿ. ನಾವು ಆರಂಭದಲ್ಲಿ ಇದನ್ನು ಚಾಲೂ ಮಾಡಿದಾಗ ನಮಗೆ ರೈತರಿಂದ ಒಳ್ಳೆ ರೆಸ್ಪಾನ್ಸ್ ಬಂತು. ಯಾಕಂದರೆ ಈ ಗುಜರಾತ್ ಅಂಬುಜಾ ಬರುವ ಬರೋಕ್ಕಿಂತ ಮುಂಚೆ ಸಾಧಾರಣ ಒಂದು ಕ್ವಿಂಟಾಲ್ ಗೊಂಜಾಳಕ್ಕೆ ಅಥವಾ ಮೇಜಿಗೆ ಹನ್ನೆರಡು ನೂರಿಂದ ಹದಿನೈದು ನೂರು ರೂಪಾಯಿಗಳನ್ನು ಬೆಲೆ ಗೆ ರೈತರು ಮಾರ್ತಾಯಿದ್ರು. ಈಗ ಗುಜರಾತ್ ಅಂಬುಜಾ ಬಂದ ಮೇಲೆ ನೀವು ಲಾಸ್ಟ್ ಇಯರ್ದು ಒಂದು ಸ್ಟ್ಯಾಟಿಸ್ಟಿಕ್ಸ್ ತೆಗೆಸಿದ್ರೆ ಇಪ್ಪತ್ತೈದು ನೂರು ರೂಪಾಯಿ ತನೂ ಗೋವಿನ ಜೋಳಗಳ ಮಾರುಕಟ್ಟೆಯಲ್ಲಿ ಬೆಲೆ ಸಿಕ್ಕಿದೆ. ಸೊ ಈ ಥರ್ಟಿ ಪರ್ಸೆಂಟ್ ಗ್ರೋತ್ ರೈತರಿಗೆ ಒಳ್ಳೆಯ ಆದಾಯ ತಂದುಕೊಟ್ಟಿದೆ. ಹಾಗೂ ಅವರ ಅಕೌಂಟಿಗೆ ನೇರವಾಗಿ ಹಣವನ್ನು ಜಮಾ ಆಗೋದರಿಂದ ಅವರಿಗೆ ಸೇವಿಂಗ್ ಮಾಡಲು ಹಾಗೂ ಅವರಿಗೆ ಯಾವುದೇ ಮಧ್ಯವರ್ತಿಗಳ ತೊಂದರೆ ಆಗದಂಗೆ ಅದು ಒಂದು ಅವರಿಗೆ ಪ್ರಾಫಿಟ್ ಆಗುತ್ತೆ. ಇದರ ಇದು ಅಲ್ಲದೆ ಅವರದೇ ಆದಂಥ ಮಕ್ಕಳು ಶಾಲೆಗಳನ್ನು ಕಲ್ತು ಡಿಗ್ರಿ ಮಾಡಿ ಸುಮಾರು ನಾವು ಐದು ನೂರಿಂದ ಆರುನೂರು ಡೈರೆಕ್ಟ್ ಎಂಪ್ಲಾಯ್ಮೆಂಟನ್ನು ನಾವು ಅಲ್ಲಿ ಕ್ರಿಯೇಟ್ ಮಾಡಿದ್ದೀವಿ ಮೇಡಮ್. ಅದು ಒಂದು ಅವರಿಗೆ ರೈತರಿಗೆ ಬಹಳ ಸಂತೋಷ. ಯಾಕಂದರೆ ಅವರು ರೈತರಾದ್ರೂ ಅವ್ರು ಕಷ್ಟಪಟ್ಟು ತಮ್ಮ ಮಕ್ಕಳನ್ನು ಬೇರೆ ಬೇರೆ ಕಳಿಸಿ ಅವ್ರನ್ನ ಇಂಜಿನಿಯರ್ ಮಾಡಿದರು, ಡಿಗ್ರಿ ಹೋಲ್ಡರ್ಸ್ ಮಾಡಿದರು, ಅವ್ರನ್ನ I T I technicians ಮಾಡಿದರು. ಬಟ್ ಅವ್ರಿಗೂ ಉದ್ಯೋಗಕ್ಕೆ ಬೆಂಗಳೂರಿಗೆ ಹೋಗಬೇಕು, ಪೂನಾಕ್ಕೆ ಹೋಗಬೇಕು ಅನ್ನುವಂಥ ಟೈಮ್ ಬಂದಾಗ ಅವರಿಗೆ ಇದು ಗುಜರಾತ್ ಅಂಬುಜಾ ಅನ್ನೋದು ಒಂದು ಫ್ಯಾಕ್ಟ್ರಿ ವರದಾನ ಆಗಿದೆ. ಇದನ್ನು ಡೈರೆಕ್ಟ್ ಎಂಪ್ಲಾಯ್ಮೆಂಟ್ ಹೇಳಿದೆ. ಇಂಡೈರೆಕ್ಟ್ ಎಂಪ್ಲಾಯ್ಮೆಂಟ್ ಆಗಿ ಸುಮಾರು ಒಂದು ದಿವಸಕ್ಕೆ ಒಂದು ನೂರಿಂದ ಒಂದು ನೂರ ಐವತ್ತು ಟ್ರಕ್ಗಳು ನಮ್ಮ ಕಂಪನಿ ಒಳಗೆ ಬರುತ್ತೆ ಹೋಗುತ್ತೆ ಮೇಡಮ್. ಸೊ ಆ ಟ್ರಕ್ ಡ್ರೈವರ್ಗಳು, ಆ ಟ್ರಕ್ ಮಾಲೀಕಗಳು ಫ್ಯಾಮ್ಲಿ ಇರ್ಬೋದು. ಸುಮಾರು ಹೋಟೆಲ್ಸ್ಗಳು ನಮ್ಮ ಕಂಪನಿ ಸುತ್ತಮುತ್ತಲ ತೆರೆದಿದ್ದೇವೆ, ಅವರ ಅಭಿವೃದ್ಧಿ ಆಗಿರ್ಬೋದು. ಆಮೇಲೆ ಸುಮಾರು ಹಳ್ಳಿಗಳು ನಮ್ಮ ಕಂಪನಿ ಸುತ್ತಮುತ್ತ ಹಳ್ಳಿಗಳಲ್ಲಿ ನಾವು ದೇವಸ್ಥಾನ ಕಟ್ಟಿಸೋದಾಗಲಿ, ಸ್ಪೆಷಲಿ ಈ ಸ್ಕೂಲ್ಗಳಿಗೆ ಬೇಸಿಕ್ ಫೆಸಿಲಿಟಿ, ವಾಶ್ರೂಮ್ಗಳು, ಟೇಬಲ್ಗಳು, ಕಂಪ್ಯೂಟರ್ಸ್ಗಳು, ಈ ಥರ ನಮ್ಮ ಸಿ ಎಸ್ ಆರ್ ಒಳಗೆ ಸುಮಾರು ಆ್ಯಕ್ಟಿವಿಟೀಸ್ ನಾವು ಮಾಡ್ತಾ ಇರೋದ್ರಿಂದ ಎಲ್ಲ ರೈತರು ನಮ್ಮ ಜೊತೆಗೆ ಕೂಡಿ ನಮ್ಮೊಂದಿಗೆ ಹೊಂದಿಕೊಂಡು ನಾವು ಒಳ್ಳೆ ಚೆನ್ನಾಗಿ ಸಂಬಂಧಗಳನ್ನು ಇಟ್ಕೊಂಡು ಹೋಗ್ತಾ ಇದ್ದೀವಿ madam.
Okay, Ambuja exports limited ಅಂತಂದ್ರೆ ಆ ಭಾಗದ ರೈತರಿಗೆ ಒಂದ್ ಕಡೆ ಖುಷಿನೂ ಕೂಡ ಇದೆ ಅನ್ನೋದನ್ನ ಕೂಡ ನಾವು ಕೇಳ್ಪಟ್ಟಿದ್ದೀವಿ. ನೀವೇ ಹೇಳಿದ್ರಿ ಇದೊಂದು ಆರ್ಗಾನಿಕ್ ಕಂಪ್ನಿ ಆಗಿರೋದ್ರಿಂದ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಆಗೋದಿಲ್ಲ ಈ ಒಂದು ಕಂಪನಿಯಿಂದ ಅಂತ ಹೇಳಿ ರೈತರು ಕೂಡ ಖುಷಿ ಪಟ್ಟಿದ್ದಾರೆ.
ಹೌದು.
ಫುಡ್ ಇಂಡಸ್ಟ್ರಿ ಬಗ್ಗೆ ನೀವು ಹೇಳಿದ್ರಿ, ಫುಡ್ ಮ್ಯಾನುಫ್ಯಾಕ್ಚರ್ ಆಗುತ್ತೆ, ಹೇಗೆ ಖರೀದಿ ಮಾಡ್ತೀರಿ ಅನ್ನೋದ್ರ ಬಗ್ಗೆನೂ ಕೂಡ ಹೇಳಿದ್ರಿ. ಮತ್ತೆ ನಮ್ಮ ಹೆಂಗಳೆಯರಿಗೆ ಮತ್ತೆ ಮಹಿಳೆಯರಿಗೂ ಕೂಡ ಇದರಿಂದ ಉಪಯುಕ್ತ ಆಗ್ತಾ ಇದೆ. ಯಾವ ರೀತಿಯಾಗಿ ಅಂದ್ರೆ ಕಾಸ್ಮೆಟಿಕ್ಸ್ಗಳು ಕೂಡ ತಯಾರು ಆಗ್ತಾ ಇದೆ ಅಂತ ಹೇಳಿ ಕೇಳ್ಪಟ್ಟಿದ್ವಿ. ಯಾವ ರೀತಿಯಾದಂತಹ ಕಾಸ್ಮೆಟಿಕ್ಸ್ಗಳು ತಯಾರಿ ಆಗತ್ತೆ ನಿಮ್ಮ ಕಂಪ್ನಿಯಲ್ಲಿ ಅಂತ ಹೇಳಿ?
ಬೇಸಿಕಲಿ ನಾವು ಕಾಸ್ಮೆಟಿಕ್ಸ್ ಡೈರೆಕ್ಟ್ಲಿ ನಾವು ಮಾಡಲ್ಲ ಮೇಡಮ್. ನಾ ಆಗಲೇ ಹೇಳ್ದಂಗೆ ಯಾವುದೇ ಎನರ್ಜಿ ಡ್ರಿಂಕ್ ಇರ್ಬೋದು, ಪೇಸ್ಟ್ ಇರ್ಬೋದು. ಸೊ ನಾವು ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್, ಗೋವಿನ ಜೋಳದಿಂದ ಏನು ನಾವು ಇಂಗ್ರೀಡಿಯೆಂಟ್ಸ್ ಪ್ರೊಡ್ಯೂಸ್ ಮಾಡ್ಬೋದು, ಆ ಪ್ರೊಡ್ಯೂಸ್ ಮಾಡಿ ನಾವು ಆ ಮಾಡುವಂಥ ಕಂಪನಿಗಳಿಗೆ ನಾವು ಸರಬರಾಜು ಮಾಡ್ತೀವಿ. ಅವರು ಫರ್ದರ್ ಅದಕ್ಕೆ ವ್ಯಾಲ್ಯೂ ಅಡಿಷನ್ ಮಾಡಿ ಅದನ್ನು ಮಾರುಕಟ್ಟೆಗೆ ಬಿಡ್ತಾರೆ.
ಬರೀ ನೀವು ಕಂಪನಿ ಮಾಡ್ಕೊಂಡ್ರಾಯ್ತು, ಲಾಭ ಮಾಡ್ಕೊಂಡ್ರಾಯ್ತು, ಅಥವಾ ರೈತರಿಗೆ ನಾವು ಲಾಭ ಕೊಟ್ರಾಯ್ತು ಅನ್ಕೊಂಡು ನಿಮ್ಮ ಕಂಪನಿ ಸುಮ್ಮನಾಗಬಹುದಾಗಿತ್ತು. ಬಟ್ ನೀವು ಹಾಗೆ ಮಾಡಿಲ್ಲ. ಆ ಭಾಗದ ರೈತರಿಗೂ ಸಹಾಯ ಆಗಬೇಕು, ದೇವಸ್ಥಾನ ಶಾಲೆಗಳಿಗೂ ಕೂಡ ಸಹಾಯ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು ಕಂಪನಿಗೆ ಅಂತ ಹೇಳಿ?
ಒಳ್ಳೆ ಪ್ರಶ್ನೆ ಮೇಡಮ್. ಬೇಸಿಕಲಿ ನಾವು ಯಾವುದೋ ಒಂದು ಸಂಸ್ಥೆ ನಡಿಬೇಕಾದ್ರೆ ಫಸ್ಟು ನಮಗೆ ಆರೋಗ್ಯಕರವಾದ ವಾತಾವರಣ ಕ್ರಿಯೇಟ್ ಆಗಬೇಕು. ಈ ನಿಟ್ಟಿನಲ್ಲಿ ನಮ್ಮ ಗುಜರಾತ್ ಅಂಬುಜಾ ಮುಖ್ಯಸ್ಥರಾದಂಥ ಮನೀಶ್ ಗುಪ್ತಾ ಮತ್ತು ಸಂದೀಪ್ ಅಗರ್ವಾಲ್ ಅವರು ಒಂದು ಹೆಲ್ದಿ ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡೋಕೆ ಏನಂತ ಏನು ಆಸ್ಪೆಕ್ಟ್ಸ್ ಬೇಕಾಗ್ತಾವೋ ಅವನ್ನ ಚಾಲು ಅವನ್ನ ಪ್ರೊವೈಡ್ ಮಾಡಲಿಕ್ಕೆ ಶುರು ಮಾಡಿದರು. ನಾವು ಇವನ್ ಕೋವಿಡ್ ಸಂದರ್ಭದಲ್ಲಿ ಹಾವೇರಿ ಡಿಸ್ ಜಿಲ್ಲಾ ಆಸ್ಪತ್ರೆ ಒಳಗೆ ನಾವು ಆಕ್ಸಿಜನ್ ಯೂನಿಟ್ ಕೊಡೋದಾರ ಆಗಲಿ, special I C U ward create ಮಾಡೋದಾಗಲಿ, ಅಥವಾ ಮೆಡಿಕಲ್ ಕಲಿಯುವಂಥ ಸ್ಟೂಡೆಂಟ್ಸಿಗೆ ಒಂದು ಬಸ್ಗಳನ್ನು ಪ್ರೊವೈಡ್ ಮಾಡೋದಾಗಲಿ, ಈ ಥರ ಒಂದು ಧ್ಯೇಯದಿಂದ ಚಾಲೂ ಮಾಡಿ. ಆಮೇಲೆ ಎಜುಕೇಷನ್ಗೆ ಯಾಕೆ ನಾವು ಒತ್ತು ಕೊಡ್ತೀವಿ ಅಂದ್ರೆ, ಇವತ್ತಿಗೂ ಹಳ್ಳಿಗಳಲ್ಲಿ ಮೇಡಮ್ ಎಜುಕೇಷನ್ಗೆ ಮೂಲಭೂತ ಸೌಕರ್ಯಗಳಿಲ್ಲ. ಅದರಿಂದ ಅವರು ಪಟ್ಟಣಕ್ಕೆ ಪ್ರದೇಶಕ್ಕೆ ಹೋಗಿ ಅಲ್ಲೇ ಜಾಬ್ ಮಾಡುವಂಥ ವ್ಯವಸ್ಥೆ ಇದೆ. ಸೊ ನಾವು ಎಜುಕೇಷನ್ನಿಗೆ ನಾವು ಈಗ ಒತ್ತು ಕೊಟ್ಟಿವಿ ಅಂದರೆ ನಮ್ಮ ಗ್ರಾಮೀಣ ಭಾಗದಲ್ಲಿ ಅಲ್ಲೇ ಇದ್ಕೊಂಡು ಅಲ್ಲೇ ಕಲಿತು ಹೊಳ್ಳಿ ಗುಜರಾತ್ ಅಂಬೂಜಾದೊಳಗೆ ಅವರು ಕೆಲಸ ಮಾಡುವಂಥ ಒಂದು ವ್ಯವಸ್ಥೆ ನಾವು ಹೊಂದಿದ್ದೀವಿ ಮೇಡಮ್. ಯಾಕಂದರೆ Gujarat Ambuja is a continuous growing company. ಈಗ ನಾವು seven fifty ton per day ನಾವು ಕ್ರಷ್ ಮಾಡ್ತಾ ಇದ್ದೀವಿ ಮೇಡಮ್. ಈಗ ನೆಕ್ಸ್ಟ್ ಇಯರ್ ನಾವು twelve hundred metric ton crush ಮಾಡುವಂಥ ಇನ್ನೊಂದು ಯೂನಿಟನ್ನು ಅದೇ ಫ್ಯಾಕ್ಟ್ರಿ ಪ್ರಿಮೈಸಸ್ ಒಳಗೆ ಹಾಕ್ತಾ ಇದ್ದೀವಿ. ಸೊ ನಾವು ಈಗ ಆರುನೂರು ಡೈರೆಕ್ಟ್ ಎಂಪ್ಲಾಯ್ಮೆಂಟ್ ಇತ್ತು, ಅದು further one thousand one thousand two hundred ತನಕ ಎಂಪ್ಲಾಯ್ಮೆಂಟ್ ಆಗುತ್ತೆ ಮೇಡಮ್. ಸೊ ನಮಗೆ ಸ್ಥಳೀಯವಾಗಿ ಒಳ್ಳೆಯ ಎಜುಕೇಷನ್ ಸಿಕ್ಕರೆ ಅದೇ ಮಕ್ಕಳು ಕಲಿತು ಹೊಳ್ಳಿ ನಮ್ಗೆ ಅವರು ಡಿಗ್ರಿ ಮುಗಿಸ್ಕೊಂಡು ನಮ್ಮಲ್ಲೇ ಜಾಯ್ನ್ ಆಗುವಂಥ ಒಂದು ವ್ಯವಸ್ಥೆ ಇದೆ. ಆಮೇಲೆ ಬಂದು ಮಠ ಮಂದಿರಗಳು ಮೇಡಮ್, ನಾವು ಎಷ್ಟೇ ನಾವು ಮುಂದುವರೆದರೂ ಆಧ್ಯಾತ್ಮ ಅನ್ನೋದು ಒಂದು ಇಂಪಾರ್ಟೆಂಟ್ ಆಸ್ಪೆಕ್ಟು. ನಮ್ಮ ಕಂಪನಿ ಒಳಗಡೆ ಬಂದರೆ ಮೊದಲೇ ನಿಮಗೆ ಸಿಗುವುದೇ ನಮ್ಮಲ್ಲಿ ಆಂಜನೇಯನ ದೊಡ್ಡದಾದಂಥ ದೇವಸ್ಥಾನ. ಇವತ್ತಿಗೂ ನಮ್ಮ ಮಾಲೀಕರು ಒಳಗೆ ಬಂದರು ಅಂದರೆ ಫಸ್ಟ್ ಆ ದೇವಸ್ಥಾನಕ್ಕೆ ಕೈ ಮುಗಿದು then ಅವರು ಫ್ಯಾಕ್ಟ್ರಿಯನ್ನು ಒಳಗೆ ಪ್ರವೇಶ ಮಾಡ್ತಾರೆ. ಇವತ್ತಿಗೂ ನಾವು ಹೋಮ ಹವನ ಪೂಜೆ ನಿತ್ಯ ಪೂಜೆ ಇರುತ್ತೆ. ಸೊ ಆಧ್ಯಾತ್ಮ ಅನ್ನೋದು ಇಂಪಾರ್ಟೆಂಟ್ ಮೇಡಮ್. ನಮ್ಮಲ್ಲಿ ದೇವಸ್ಥಾನಗಳು ಮಂದಿರಗಳನ್ನು ನಾವು ಡೆವಲಪ್ ಮಾಡಲಿಕ್ಕೆ ನಮ್ಮ ಮುಖ್ಯಸ್ಥರು ಯಾವಾಗಲೂ ಅದಕ್ಕೆ ಪ್ರೇರಣೆ ಕೊಡ್ತಾರೆ ಮೇಡಮ್.
ಓಕೆ, ಆದಾಯದ ಒಂದು ಭಾಗವನ್ನ ಸ್ಥಳೀಯ ಜನರ ಜೀರ್ಣೋದ್ಧಾರಕ್ಕೆ, ಅಂದ್ರೆ ಸ್ಥಳೀಯ ಜನರಿಗೆ ಸಹಾಯ ಆಗೋದಕ್ಕೂ ಕೂಡ ನೀವು ಸಹಾಯ ಮಾಡಿದ್ದೀರಿ. ಮತ್ತೆ ನೋಡಿ, ಕೋವಿಡ್ ಸಮಯವನ್ನ ನಾವು ಯಾವತ್ತೂ ಕೂಡ ಮರೆಯುವ ಹಾಗಿಲ್ಲ.
ಮರ್ಯಾದೆ ಹೌದು
ಕೋವಿಡ್ ಸಮಯದಲ್ಲಿ ಎಷ್ಟೋ ಜನ ಬೀದಿಗೆ ಬಂದಿದ್ದು ಉಂಟು, ಮನೆ ಕಳ್ಕೊಂಡಿದ್ದು ಉಂಟು, ಮತ್ತೆ ಜೀವನ ನಡೆಸೋದಕ್ಕೆ ಸಾಕಷ್ಟು ಕಷ್ಟವನ್ನ ಕೂಡ ಅನುಭವಿಸಿದ್ದು ಕೂಡ ಉಂಟು. ಅದರಲ್ಲೂ ಹಳ್ಳಿ ಭಾಗದ ಜನರು ಸಾಕಷ್ಟು ತೊಂದರೆಯನ್ನ ಅನುಭವಿಸಿದ್ರು. ಆ ಸಂದರ್ಭದಲ್ಲಿ ಅಂಬುಜಾ ಸಂಸ್ಥೆ ಸಾಕಷ್ಟು ಜನರಿಗೆ ಸಹಾಯ ಹಸ್ತವನ್ನ ನೀಡಿದೆ. ಸೊ ಏನ್ ಅನ್ನಿಸ್ತು ಆ ಸಂದರ್ಭದಲ್ಲಿ ನಿಮ್ಗೆ? ಯಾಕೆ ಈ ಸಂದರ್ಭದಲ್ಲಿ ನಾವು ಜನರಿಗೆ ಸಹಾಯ ಮಾಡಬೇಕು ಅಂತ ಅನ್ನಿಸ್ತು ಅಂತ ಹೇಳಿ?
ಮೇಡಮ್ ನೋಡಿ, ಕೋವಿಡ್ ಅನ್ನುವಂಥ ಒಂದು ಏನು ಡಿಸೀಸ್ ಬಂತು, ಅದು ಜನರಿಗೆ ಸುಮಾರು ಪಾಠ ಕಲಿಸ್ತು. ನಾನು ನನ್ನದು ಅನ್ನುವಂಥ ಸ್ವಾರ್ಥ ಏನಿತ್ತು ಅದು ಸುಮಾರು ಜಾಸ್ತಿ ಆಗ್ಬಿಡ್ತು. ಯಾರು ಯಾರಿಗೂ ಮಾತಾಡಿಸ್ಲಾರ್ದಂಗೆ, ಕೋವಿಡ್ ಆದ ತಕ್ಷಣ ಅವ್ರನ್ನ ನಾವು ನಮ್ಮ ಮನೆಯೊಳಗೆ ಬಿಟ್ಕೊಲಾರ್ದಂಗೆ ಈ ಥರ ಎಲ್ಲ ವ್ಯವಸ್ಥೆ ಇತ್ತು. ಆ ವ್ಯವಸ್ಥೆಯಿಂದ ಮನನೊಂದು ನಮ್ಮ ಮುಖ್ಯಸ್ಥರಾದಂಥ ಮನೀಶ್ ಗುಪ್ತಾ ಅವರು, ಇಲ್ಲ ಇದಕ್ಕೊಂದು ನಾವು ಪರ್ಯಾಯವಾದಂಥ ಸಹಾಯಕ್ಕೆ ಇಳಿಬೇಕು ಅಂಥೇಳಿ ಆ ಟೈಮ್ನೊಳಗೆ ನಮ್ಗೆ ಗೌರ್ಮೆಂಟು ಭಾಳ ಸಹಾಯ ಮಾಡ್ತು ಮೇಡಮ್. ಯಾಕಂದರೆ ನಮ್ಮದು basically food and pharma industry ಇರೋದ್ರಿಂದ ಇದು ಕಂಟಿನ್ಯೂಯಸ್ ಸಪ್ಲೈ ಆಗಲೇಬೇಕಾದಂಥ ವ್ಯವಸ್ಥೆ ಇರಲೇಬೇಕಾಗಿತ್ತು. ಇದರ ಜೊತೆಗೆ ನಾವು ನಮ್ಮ ಕೊಡುಗೆಗಳನ್ನು ಏನೇನು ನಾವು ಕೊಡಬೇಕಂತ ಮಾಡಿದ್ವಿ, ಅದಕ್ಕೆ ಗೌರ್ಮೆಂಟ್ ಅಧಿಕಾರಿಗಳು, ಗೌರ್ಮೆಂಟ್ ಮಿನಿಸ್ಟರ್ಸು ನಮಗೆ ಸಹಾಯ ಮಾಡಿದರು. ನಾವು ಅದನ್ನು ಹೇಳೋದ್ರಿಂದ ತಪ್ಪಾಗುತ್ತೆ ಮೇಡಮ್, ಆದರೆ ಬೇಸಿಕಲಿ ನಮ್ಮ ಓನರ್ ಅವರು ಸ್ವತಃ ಇದನ್ನು ನಾವು ಮಾನಿಟರ್ ಮಾಡ್ತಾಯಿದ್ರು. ಯಾವ ಹಾಸ್ಪಿಟಲ್ಗೆ ಎಷ್ಟು ನಾವು ಆಕ್ಸಿಜನ್ ಸಿಲಿಂಡರ್ ಸಪ್ಲೈ ಮಾಡಿದ್ದೀವಿ, ಯಾವ ಹಾಸ್ಪಿಟಲ್ಗೆ ನಾವು ಏನು ಏನನ್ನು ಡೊನೇಟ್ ಮಾಡ್ತಾಯಿದ್ದೀವಿ, ಅಥವಾ ನಮ್ಮಲ್ಲಿ ಕೋವಿಡ್ ವಾರಿಯರ್ಸ್ ಅಂತ ಏನಿದ್ದಾರೆ ಅವರು ಯಾವ ರೀತಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಸೊ ಎವ್ರಿ ಡೇ ಅದರದ್ದು ಮಾರ್ನಿಂಗ್ ಮತ್ತು ಈವ್ನಿಂಗ್ ಅವರು ರಿವ್ಯೂ ಮಾಡ್ತಾಯಿದ್ರು. ಇದರಿಂದ ನಮಗೆ ಸುಮಾರು ಜನರಿಗೆ ಕೋವಿಡ್ ಸಂದರ್ಭದಲ್ಲಿ ಕಷ್ಟ ಕಾಲದಲ್ಲಿ ಹೆಲ್ಪ್ ಮಾಡಲಿಕ್ಕೆ ಅವಕಾಶಗಳನ್ನು ಸಿಕ್ತು ಮೇಡಮ್.
ಓಕೆ, ಕೋವಿಡ್ ಸಂದರ್ಭದಲ್ಲಿ ನೋಡಿ ಎಷ್ಟೋ ಕಂಪನಿಗಳು ತಮ್ಮ ಕಾರ್ಮಿಕರನ್ನ ಕೆಲಸದಿಂದ ತೆಗೆಯುವಂತಹ ಕೆಲಸಗಳನ್ನ ಮಾಡಿದ್ರು. ಆಮೇಲೆ ಎರಡು ತಿಂಗಳು ಮೂರು ತಿಂಗಳು ಸಂಬಳ ಕಟ್ ಮಾಡುವಂತಹ ಕೆಲಸ ಮಾಡಿದ್ರು. ಅಂದರೆ ಅವರು ತೆಗೆದುಕೊಳ್ತಾ ಇರುವಂತಹ ಸಂಬಳದಲ್ಲಿ ಅರ್ಧ ಸಂಬಳ ಕಟ್ ಮಾಡುವಂತಹ ಕೆಲಸವನ್ನ ಕೂಡ ಮಾಡಿದ್ರು. ಬಟ್ ಆದರೆ ಈ ಅಂಬುಜಾ ಎಕ್ಸ್ಪೋರ್ಟ್ ಲಿಮಿಟೆಡ್ ಆ ಒಂದು ಕೆಲಸಕ್ಕೆ ಮುಂದಾಗಲಿಲ್ಲ. ಇವತ್ತಿಗೂ ಕೂಡ ನಿಮ್ಮ ಕಾರ್ಮಿಕರು ಹೆಮ್ಮೆಯನ್ನ ಪಡ್ತಾ ಇದ್ದಾರೆ ಆ ಒಂದು ವಿಚಾರಕ್ಕೆ. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಖಂಡಿತ ಮೇಡಮ್, ನಮ್ಮಲ್ಲಿ ಯಾರು ಜಾಯಿನ್ ಆಗಿದ್ದಾರೆ ಹದಿಮೂರು ವರ್ಷದ ಹಿಂದ್ಗಡೆ, ಅವರು ಇನ್ನೂವರೆಗೆ ನಮ್ಮ ಜೊತೆ ಅಸೋಸಿಯೇಟ್ ಆಗಿದ್ದಾರೆ. ಬೇಸಿಕಲಿ ಇದಕ್ಕೆ ಕಾರಣ ಅಂದರೆ ಯಾವತ್ತೂ ಕಷ್ಟ ಬಂತು, ಸ್ಪೆಷಲಿ ಕೋವಿಡ್ ಸಂದರ್ಭದಲ್ಲಿ ಕಷ್ಟ ಬಂದಾಗ ನಮ್ಮ ಮಾಲೀಕರಾದಂಥ ಮನೀಶ್ ಗುಪ್ತಾ ಮತ್ತು ಡೈರೆಕ್ಟರ್ ಆದಂಥ ಸಂದೀಪ್ ಅಗರ್ವಾಲ್ ಅವರು ತಮ್ಮ ವೈಯಕ್ತಿಕ ಹಣದಿಂದ, ಯಾಕಂದರೆ ಇದು ಲಿಮಿಟೆಡ್ ಕಂಪನಿ ಇರೋದ್ರಿಂದ ಫೈನಾನ್ಷಿಯಲ್ ಆಸ್ಪೆಕ್ಟ್ ಒಳಗೆ ನಾವು ಯಾವುದೇ ಆಡಿಟಿಂಗ್ ಪ್ರೊಸೆಸ್ ಒಳಗೆ ಇದು ಆಗೋದು ತೊಂದರೆ ಆಗೋದು ಬೇಡ ಅಂತ ತಮ್ಮ ವೈಯಕ್ತಿಕ ಹಣದಿಂದ ಎಲ್ಲರದು ಸ್ಯಾಲರಿಯನ್ನು ಬೇರ್ ಮಾಡಿದರು. ಯಾರಿಗೂ ತೊಂದರೆ ಆಗೋದು ಬೇಡ, ಆಮೇಲೆ ಯಾವುದೇ ಒಂದು ವ್ಯಕ್ತಿಗೂ ನಾವು ನೌಕರಿಯಿಂದ ಇದರಿಂದ ಹೊರಗೆ ಹಾಕಂಗಿಲ್ಲ ಅನ್ನುವಂಥ ಒಂದು ಧ್ಯೇಯ ನಿಟ್ಟದಿಂದ ಸುಮಾರು ಮೂರುವರೆಯಿಂದ ಐದು ಸಾವಿರ ಜನ ನಮ್ಮ ಅಕ್ರಾಸ್ ಆಲ್ ಟೆನ್ ಪ್ಲಾಂಟ್ಸ್ ಕೆಲಸ ಮಾಡ್ತಾಯಿದ್ದಾರೆ ಮೇಡಮ್. ಅದರೊಳಗೆ ಒಂದೇ ಒಂದು ವ್ಯಕ್ತಿಗೂ ಒಂದೇ ದಿನದಂಥ ಸ್ಯಾಲರಿ ಕಟ್ ಮಾಡಲಿಲ್ಲ, ಆಮೇಲೆ ಒಂದೇ ಒಂದು ವ್ಯಕ್ತಿಗೂ ನಾವು ನೌಕರಿಯಿಂದ ತೆಗಿಲ್ಲ. ಇದರಿಂದ ಇವತ್ತಿಗೂ ಮೇಡಮ್ ಕೋವಿಡ್ ನಂತರ ನಮ್ಮಲ್ಲಿ ಜನ ಇಷ್ಟು ಉತ್ಸುಕದಿಂದ ಖುಷಿಯಿಂದ ಕೆಲಸ ಮಾಡ್ತಾರಂದೆ ಇದರಿಂದನೇ ನಮ್ಮ ಗ್ರೋತ್ ಆಗ್ತಾಯಿದೆ. ಯಾವುದೇ ಒಂದು ಕಂಪನಿ ಬೆಳಿಬೇಕಾದ್ರೆ ಎಂಪ್ಲಾಯೀಸ್ are important.
ಮಷಿನರಿ ಹೆಂಗೆ ಇಂಪಾರ್ಟೆಂಟು, ಮಷಿನರಿ ನಡೆಸುವಂಥ ಎಂಪ್ಲಾಯೀಸ್ ಇಂಪಾರ್ಟೆಂಟು. ಹದಿಮೂರು ವರ್ಷ, ಹದಿನಾಲ್ಕು ವರ್ಷ, ಕೆಲವೊಂದಿಷ್ಟು ಜನ ನಮ್ಮ ಗುಜರಾತ್ ಕಂಪ್ನಿಯಲ್ಲಿ ಅಥವಾ ನಮ್ಮ ಮ- ಮಹಾರಾಷ್ಟ್ರ ಕಂಪ್ನಿಯಲ್ಲಿ ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷದಿಂದ ಅಸೋಸಿಯೇಟ್ ಆಗಿದ್ದಾರೆ. ಇದಕ್ಕೆ ಇದೇ ನಮ್ಮ ಕಂಪನಿಯ ಮೂಲ strength madam.
Okay sir, ಇಷ್ಟೊತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಇದ್ದು ಅಂಬುಜಾ ಎಕ್ಸ್ಪೋರ್ಟ್ ಲಿಮಿಟೆಡ್ ಯಾವ ರೀತಿಯಾಗಿ ಬೆಳೆದು ಬಂತು ಮತ್ತು ಆ ಭಾಗದ ಅಂದರೆ ಹಾವೇರಿ ಜಿಲ್ಲೆಯ ಶಿಗ್ಗಾವಿ ಭಾಗದ ಜನರಿಗೆ ಏನೆಲ್ಲ ಉಪಯೋಗ ಆಗ್ತಾ ಇದೆ, ರೈತರಿಗೆ ಯಾವ ರೀತಿಯಾಗಿ ಉಪಯೋಗ ಆಗ್ತಾ ಇದೆ ಮತ್ತು ಇದರೆಲ್ಲದರ ಬಗ್ಗೆ ನೀವು ನಮಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಇನ್ನೂ ಮತ್ತಷ್ಟು ಸಹಾಯ ಮಾಡುವಂತಹ ಒಂದು ಶಕ್ತಿ ನಿಮಗೆ ಆ ದೇವರು ಕೊಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಕೂಡ ಪ್ರಾರ್ಥಿಸ್ತೀನಿ. Thank you so much sir.
Thank you madam.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಾನ್ ಭರತನಾಟ್ಯ ಡಾನ್ಸರ್. ಇಪ್ಪತ್ತು ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನ್ ಚೆನ್ನಾಗಿ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. ಒಂದ್ ವರ್ಷದ ಹಿಂದೆ ನಂಗೆ ಮಂಡಿ ನೋವು ಶುರುವಾಯ್ತು. ಹಲವಾರು ಹಾಸ್ಪಿಟಲ್ ಹಾಗೂ ಥೆರಪಿ ಸೆಂಟರ್ಗೆ ಹೋದ್ರೂ ಮಂಡಿ ನೋವು ಸರಿ ಹೋಗ್ಲಿಲ್ಲ. ನನ್ ಫ್ರೆಂಡು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಅದರಂತೆ ಟ್ರೀಟ್ಮೆಂಟು ತಗೊಂಡೆ. ಇವಾಗ ಮಕ್ಕಳಿಗೆ ಡಾನ್ಸ್ ಹೇಳ್ಕೊಡ್ತಾ ನಾನು ತುಂಬಾ ಖುಷಿಯಾಗಿದ್ದೀನಿ.
ನೋವಿಗೆ ಒಂದೇ ಭರವಸೆ, ಸೌಖ್ಯ robotic Orthocare.
Gold loan interest ಎಷ್ಟು?
Thirteen thousand per.